ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ನಾನು ಒಂದು ಸತ್ಯವಾದ ಕತೆ ಅಥವಾ ಸತ್ಯವಾದ ಒಂದು ಸ್ಟೋರಿ ಹೇಳ್ತೀನಿ. ನಿಮಗೆಲ್ಲ ಬಹಳ ಆಶ್ಚರ್ಯನೂ ಆಗ್ಬೋದು. ನೋಡಿ, ಸ್ಟೋರಿದು ರಾಣಿ ಇವಳೆ. ಇದು ನಿಜ ಸ್ಟೋರಿ ನಾನು ಹೇಳ್ತಾ ಇರೋದು. ಯಾಕೆಂದರೆ ನಿಮಗೂ ಆಶ್ಚರ್ಯ ಆಗುತ್ತೆ, ಜೊತೆಗೆ ನಿಮ್ಮಲ್ಲೂ ಒಂದು ರೀತಿಯ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ ಒಳ್ಳೆಯ ಒಂದು ಜಾಗೃತಿ ಕೂಡ ಬರುತ್ತೆ. ಅಂದರೆ ಹೆಚ್ಚಿನವರು ಇಷ್ಟು ಮುಗ್ಧರಾಗಿರೋದಿಲ್ಲ. ಇವಳು ಬಹಳ ಮುಗ್ಧ ಹುಡುಗಿ, ನೇಪಾಳದಿಂದ ಬಂದಿದ್ದಾಳೆ. ಇವಳು ನಮ್ಮ ಮನೆಯಲ್ಲಿ ನನಗೆ ಸಹಾಯಕಿ. ನಾನು ಇವಳನ್ನು ಯಾವತ್ತೂ ಕೆಲಸ ಮಾಡೋ ಹುಡುಗಿಂತಲೇ ನೋಡೂ ಇಲ್ಲ, ಹಾಗೆ ಹೇಳೋದು ಇಲ್ಲ. ನನ್ನ ಹೆಲ್ಪರ್, ಆಮೇಲೆ ನನ್ನ ಸಹಾಯಕಿ, ನನ್ನ ಸ್ವಂತ ಮಗಳ ಥರ. ಅವಳಿಗೂ ನಾನಂದರೆ ಬಹಳ ಪ್ರೀತಿ. ಈಗ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟೋ ಹುಡುಗಿಯರೆಲ್ಲ ಇರ್ತಾರಲ್ವ, ಅವರ ಆ ಥರ ಪ್ರೀತಿ ಮಾಡಿದ್ದು ಯಾವತ್ತೂ ನೋಡಿಲ್ಲ. ನೋಡಿ, ತುಂಬ ತುಂಬ ಪ್ರೀತಿ ಇವಳಿಗೆ ನನ್ನನ್ನು ಕಂಡರೆ. ಯಾಕಂದರೆ ಇವಳದೊಂದು ತುಂಬ ಸ್ವಾರಸ್ಯಕರವಾದ ಒಂದು ಕತೆ ಇದೆ. ಕತೆ ಅಂದರೆ ನಾನದು ಕೊನೆಯಲ್ಲಿ ಅದು ವಿಷಯ ಏನು ಅಂತ ಹೇಳ್ತೀನಿ. ಇವಾಗ ಹೇಳಿದರೆ ಮತ್ತೆ ಇವಳನ್ನು ಹತ್ರ ಕೂರಿಸಿ ಇವಳನ್ನು ತೋರಿಸಿ ಅದು ಈ ವಿಡಿಯೋನ ಫಿನಿಶ್ ಮಾಡ್ತೀನಿ ನಾನು. ಯಾಕಂದರೆ ತುಂಬ ಬಹಳ ಸ್ವಾರಸ್ಯಕರವಾದ ಒಂದು ಕತೆ. ಅವಳು ನನ್ನ ಏನು ಹೇಳೋದು, ನನ್ನ ಕೆಲವು ಮಾತು ಅವಳು ಕೇಳಿಸಿಲ್ಲ ಅಂದಿದ್ದರೆ ಅವಳು ಇನ್ನೊಂದು ಐದಾರು ತಿಂಗಳಾಗ ಏನಾಗ್ತಾಯಿತ್ತು ಅಂತ ನನಗೆ ಗೊತ್ತಿರಲಿ ಗೊತ್ತಿಲ್ಲ. ಹಾಗಾಗಿ ನಾನು ಸ್ಟಾರ್ಟಿನಿಂದ ಇವಳ ಸ್ಟೋರಿನ ನಾನು ಹೇಳ್ತೀನಿ ನಾನು. ಹಾಗೆ ನೀವೆಲ್ಲ ಕೇಳಬೇಕು, ಇದನ್ನು ಪ್ರತಿಯೊಬ್ಬರೂ ಕೂಡ ಗಮನ ಇಟ್ಟು ಕೇಳಬೇಕು. ನಮ್ಮ ಮನೆಯಲ್ಲಿ ಯಾರಾದರೂ ಹೆಲ್ಪ್ ಮಾಡೋ ಮಕ್ಕಳಿದ್ರೆ ಅದು ನಮ್ಮ ಮಕ್ಕಳಾಗೇ ನೋಡ್ಕೊಳ್ಬೇಕು. ನನಗೆ ಇವಳು ಒಂದಿನ ಬಂದಿಲ್ಲ ಅಂದರೆ ನನಗೆ ಬೇಸರ ಆಗುತ್ತೆ. ಯಾಕೆಂದರೆ ಇವಳು ಕೆಲಸ ಮಾಡಿಲ್ಲ ಅಂತಲ್ಲ, ಇವಳು ಇಲ್ಲ ಅಂದರೆ ನನಗೆ ಬೋರ್. ಅಂತಹ ಒಂದು ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು ಇವಳು ನನಗೆ. ಆಯಿತಾ, ಇವಳ ಕತೆ ನಾನು ಮೊದಲು ಹೇಳ್ತೀನಿ, ಕೊನೆಯಲ್ಲಿ ಮತ್ತೆ ಇವಳನ್ನು ನಿಮಗೆ ನಾನು ತೋರಿಸ್ತೀನಿ. ಇಬ್ಬರು ಒಂದೇ ಕಲರ್ ಇದ್ದೀವಲ್ವ, ಅವಳು ಗೋರಿ ಇದ್ದಾಳೆ, ನಾನು ಗೋರಿ ಅಂತ ಹೇಳೋದು ಹಿಂದಿಯಲ್ಲಿ. ನಮ್ಮದಿಬ್ಬರದು ಒಂದೇ ಕಲರ್, ಅದಕ್ಕೆ ಮ್ಯಾಚ್ ಆಗಿದೆಯೇನೋ ಗೊತ್ತಿಲ್ಲ. ಒಟ್ಟಲ್ಲಿ ನಮ್ಮ ಮನೆಯಲ್ಲೂ ಎಲ್ಲರಿಗೂ ಇವಳನ್ನು ಇಷ್ಟ, ನಮಗೂ ಇವಳನ್ನು ಇಷ್ಟ, ಆಮೇಲೆ ಅವಳಿಗೂ ನಮ್ಮನ್ನೆಲ್ಲ ಬಹಳ ಇಷ್ಟ ನಮಗೆ. ನಾನು ಜಾಸ್ತಿ ಎಲ್ಲ ಈಗ ಕೆಲಸ ಕೊಡಲಿಕ್ಕೆ ಹೋಗ್ತಾ ಇಲ್ಲ ಅವಳಿಗೆ. ಮುಂದಿನ ಒಂದೊಂದು ವಿಷಯ ಹೇಳ್ತಾ ಬರ್ತೀನಿ ನಾನು. ಇವಳ ಹೆಸರು ಬಸಂತಿ ಅಂತ. ಬಸಂತಿ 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 ಒಂದು ಹಾಡಿದೆ ಅಲ್ವಾ, ಹಾಗೆ ಬಸಂತಿ ಅಂತ ಹೆಸರು ಇವಳು. ಇವತ್ತಿನ ಸ್ಟೋರಿಯ ಕಥಾನಾಯಕಿ ನಮ್ಮ ಮನೆಗೆ ಬರೋದು, ಈ ಥರ ಹೆಲ್ಪ್ ಮಾಡಲಿಕ್ಕೆ ಬರೋದು ಒಂದೂವರೆ ವರ್ಷ ಆಯಿತು. ಮೊದಲು ಅವಳ ಕಸಿನ್ ಒಬ್ಬರು ಬರ್ತಾಯಿದ್ರು, ಅವರು ಡೆಲಿವರಿಗೆ ಅಂತ ಅವರ ಊರು ಸೇರಿದರು. ಹಾಗೆ ಒಂದೂವರೆ ವರ್ಷ ಆಯಿತು ಇವರು ಬರೋದು.
ಇವರು ಬಂದಮೇಲೆ ತುಂಬ ಇಷ್ಟ ಆಯಿತು ನನಗೆ. ಒಂದು ವಾರದಲ್ಲೇ ನನಗೆ ಬಹಳ ಇಷ್ಟ ಆಯಿತು. ಯಾಕಂದರೆ ಒಳ್ಳೆಯ ಗುಣದ ಹುಡುಗಿ, ಮತ್ತು ಎಲ್ಲನೂ ಕೆಲಸನೂ ಎರಡು ಕೈಯನ್ನೆಲ್ಲ ಶುದ್ಧವಾಗಿದೆ. ಆಮೇಲೆ ನಾನು ಸ್ವಲ್ಪ ಸ್ವಲ್ಪ ಹೀಗೆ ಏನಾದರೂ ಬೇಸರ ಆದಾಗ, ಸಂತೋಷ ಆದಾಗ ಅವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ. ಅಷ್ಟು ಕ್ಲೋಸ್ ಆಗೋಯಿತು ಅವಳಿಗೆ. ಮತ್ತು ಬೇಸರ ಅಂತ ಏನಿರಲಿಲ್ಲ. ಕೆಲಸ ಎಲ್ಲ ಜಾಸ್ತಿ ಆದಾಗ ನನಗೆ ಬಂದು ಹೇಳ್ತಾಯಿದ್ಲು, ಆಂಟಿ ನನಗೆ ಎಲ್ಲೋ ಕೆಲಸ ಜಾಸ್ತಿ ಆಗ್ತಾಯಿದೆ ಅಂತ. ಆಗೆಲ್ಲ ನಾನು ಕಮ್ಮಿ ಕೆಲಸ ಕೊಡ್ತಾಯಿದ್ದೆ. ಹೀಗೆ ನಾವು ಕಷ್ಟ ಸುಖ ಎಲ್ಲ ಸ್ವಲ್ಪ ಸ್ವಲ್ಪ ಆಚೆ ಈಚೆ ಮಾತಾಡ್ತಾಯಿದ್ವು. ನಮ್ಮ ಮನೆ ಎದುರು ಮನೆಯಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ, ಶ್ರೀಮಂತರ ಬಿಲ್ಡಿಂಗ್. ಅಲ್ಲಿ ಅವರ ಗಂಡ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಗಂಡ ಅಂದರೆ ಈಗ ಇಪ್ಪತ್ತಾರು ವಯಸ್ಸಷ್ಟೇ. ಇವಳು ಒಂಬತ್ತು ಮನೆ ಬೇರೆ ಎಂಟು ಮನೆಗೆ ಹೋಗ್ತಾಳೆ, ನಮ್ಮದು ಒಂಬತ್ತನೇ ಮನೆ. ಮತ್ತು ನಾನು ಅವಳು ಪ್ರತಿ ಕೆಲಸ ಮಾಡುವಾಗ ಅವಳ ಜೊತೆ ಸೇರಿ ಈ ನಾನು ಕೂಡ ಕೆಲಸ ಮಾಡ್ತಾ ಇರ್ತೀನಿ. ಹಾಗೆ ನಾನು ಒಂದು ಸಲ ಅವಳಿಗೆ ಕೇಳಿದೆ, ನಿಮ್ಮ ಕಡೆಲ್ಲ ಮಕ್ಕಳೆಲ್ಲ ಬೇಗ ಆಗೋದಲ್ವ? ಇವಳಿಗೆ ಒಂದು ಹದಿನೆಂಟು ಹತ್ತೊಂಬತ್ತರ ಮಧ್ಯೆ ಮದುವೆ ಆಗಿದೆ. ಆಮೇಲೆ ಮದುವೆ ಆಗಿಯೇ ಎರಡು ತುಂಬಿ ಮೂರು ವರ್ಷ ಕಳೀತು, ಮೂರು ವರ್ಷ ಇತ್ತೀಚೆಗೆ ಕಳೀತಂತೆ. ನಾನು ಕೇಳಿದೆ, ಏನು ಮಕ್ಕಳೇನು ಬೇಡವಾ ಅಂತ. ಆಗ ಹೇಳಿದ್ಲು, ಇಲ್ಲ, ನಮ್ಮ ಯಜಮಾನರಿಗೆ ಒಂಚೂರು ಸಾಲ ಇದೆ, ಅವನು ಫಸ್ಟ್ ಸೌದಿಯಲ್ಲಿದ್ದ, ಯಜಮಾನರಿಗೆ ಸ್ವಲ್ಪ ಸಾಲ ಇದೆ, ಅದನ್ನೆಲ್ಲ ಮುಗಿಸಬೇಕು. ಇಲ್ಲಿಯ ನೋಟು ಬಂದು ಅವರ ಊರ ಕಡೆ ಸ್ವಲ್ಪ ಜಾಸ್ತಿ ಆಗುತ್ತಲ್ವ, ಇಪ್ಪತ್ತೊಂಬತ್ತು ಇದ್ದರೆ ಅಲ್ಲಿ ಮೂವತ್ತ್ನಾಲ್ಕು ಆಗುತ್ತಂತೆ. ಹಾಗೆ ಅಲ್ಲಿ ನಾವು ಸ್ವಲ್ಪ ಸಾಲ, ಲೋನು, ಅದು ಇದು ಇ ಎಮ್ ಐ ಎಲ್ಲ ಇದೆ, ಅದೆಲ್ಲ ಮುಗಿಸಿದ ಮೇಲೆ ಆರಾಮ ಮಗು ಆಗುತ್ತೆ ಆಂಟಿ ಅಂತ ಹೇಳ್ತಾಯಿದ್ಲು. ಆಮೇಲೆ ಇತ್ತೀಚೆಗೆ ಒಂದು ಏಳೆಂಟು ತಿಂಗಳ ಹಿಂದೆ ಅವಳಿಗೆ ಬಹಳ ಬೇಸರದಲ್ಲಿದ್ಲು. ಮೊದಲಿನ ಒಂದು ಖುಷಿಯೆಲ್ಲ ಇಲ್ಲ. ಮೊದಲು ತುಂಬ ವೀಡಿಯೋ ಎಲ್ಲ ಮಾಡಿ ನಗ್ತಾ ಇರುವಳು. ನಾನು ಕೇಳಿದೆ, ಏನು ಬೇಜಾರು ಅಂತ. ಇಲ್ಲ, ನಾನು ಮಂತ್ಲಿ ಸರಿಯಾಗಿ ಮೆನ್ಸಸ್ ಆಗ್ತಾಯಿಲ್ಲ, ನನಗೆ ಮಕ್ಕಳಾಗೋದಕ್ಕೆಲ್ಲ ಕಷ್ಟ ಇದೆ, ಈಗ ಕುಟುಂಬದಲ್ಲಿ ಎಲ್ಲರೂ ಕೇಳ್ತಾ ಇದ್ದಾರೆ ಅಂತ ಆಯಿತು. ಒಂದು ಒಂಬತ್ತು ಹತ್ತು ತಿಂಗಳ ಹಿಂದೆ ಹೇಳಿರೋದು ಇವಳು. ಆಗ ನಾನು ಹೇಳಿದೆ, ಇದು ಈ ಥರ ಆದರೆ ಕಷ್ಟ ಅಲ್ವಾ, ನಿನ್ನನ್ನು ನಾನು ಕರ್ಕೊಂಡು ಹೋಗ್ತೀನಿ. ಹಾಗೆ ಹೋಗ್ತೀನಿ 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 ಅಂತ ಹೇಳ್ಕೊಂಡು ಆಯಿತು ತಿಂಗಳು. ಅವಳು ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ. ಆಮೇಲೆ ಯಾವುದು ಮೆಡಿಕಲಿಂದ ಡೈರೆಕ್ಟ್ ಟ್ಯಾಬ್ಲೆಟ್ ತಿನ್ನೋದು ಜಾಸ್ತಿ ಅವಳಿಗೆ ಕೆಲಸ. ಆಮೇಲೆ ಇತ್ತೀಚೆಗೆ ಅವಳಿಗೆ ತುಂಬ ಬ್ಯೂಟಿ ಪ್ರಜ್ಞೆ, ಆಮೇಲೆ ಮೈಯೆಲ್ಲ ದಪ್ಪ ಆಗಬಾರ್ದು ಇಂಥದ್ದೆಲ್ಲ ಜಾಸ್ತಿ, ಬಿಳಿ ಕಲರ್ ಇದ್ದಾಳಲ್ವ, ಇಂಥದ್ದೆಲ್ಲ ಜಾಸ್ತಿ ಇದೆ ಅವಳಿಗೆ. ಹಾಗಾಗಿ ನಾನು ಏನಾದರೂ ಕೊಟ್ಟರು ಅವಳು ಸ್ವಲ್ಪನೇ ತಿಂತಾಯಿದ್ಲು. ನಾನು ಮನೆಯಲ್ಲಿ ಹಾಗೆಲ್ಲ ಕೊಡ್ತಾ ಇರಲಿಲ್ಲ. ಹೊಸದೇನಾದರೂ ಇದ್ದರೆ ಮಾತ್ರ, ಹಳೇದು ಅಂತ ಅವಳಿಗೆ ಏನು ಮೊದಲಿಂದ ಕೊಡಲಿಕ್ಕೆ ಹೋಗಲ್ಲ ನಾನು. ಯಾವ ಕೆಲಸದವರಿಗೂ ನಾನು ಮೊದಲಿಂದ ಹಳೆಯದೆಲ್ಲ ಕೊಡೋದಿಲ್ಲ. ಹಾಗೆ ನಾನು ಏನಾದರೂ ಇಡ್ಲಿ ದೋಸೆ ಎಲ್ಲ ಮಾಡಿದರೆ ಈ ಹುಡುಗಿಗೆ ನಾನು ಕೊಡ್ತಾಯಿದ್ದೆ. ಇತ್ತೀಚೆಗೆ ನನಗೆ ಅವಳನ್ನು ನೋಡಿದರೆ ಏನೋ ಡೌಟು ನನಗೆ. ನಾನು ತಿಳ್ಕೊಂಡೆ, ಬರುವಾಗ ಎಷ್ಟು ಚೆನ್ನಾಗಿ ಬಾಡಿನ ಇಟ್ಕೊಂಡಿದ್ಲು. ನಾನು ಬೇರೆ ಎಂಟು ಮನೆ ಕೆಲಸಕ್ಕೆ ಹೋಗ್ತಾಳಲ್ವ, ಅವಳ ಹತ್ರ ಕೇಳಿದೆ ನಾನು, ನೀನು ಬೇರೆ ಎಂಟು ಮನೆಯಲ್ಲಿ ಏನಾದರೂ ತಿಂತೀಯಾ? ಇಲ್ಲಿ ಅವಳು ಸಾಯಂಕಾಲ ತಿನ್ನೋದಿಲ್ಲ. ಇಲ್ಲ ನಾನು ತಿಂತಾ ಇಲ್ಲ ಅಂತ. ಯಾಕೆ ಅಂತ ಕೇಳಿ ನಾನು ಕೇಳಿದೆ, ನೀನು ನೋಡಿದ್ದೀಯ ನಿನ್ನ ಬಾಡಿ ಸರಿ ಇದೆ, ನಿನ್ನ ಹೊಟ್ಟೆ ಎಷ್ಟು ದಪ್ಪ ಆಗಿದೆ, ನಿನ್ನ ಬ್ಯಾಕ್ ಸೈಡಲ್ಲಿ ಎಷ್ಟು ದಪ್ಪ ಆಗಿದೆ ಅಂತ ಹೇಳಿದೆ, ಹೇಳ್ತಾ ಇದ್ದೆ. ಪದೇ ಪದೇ ನಾನು ಹೇಳ್ತಾ ಇದ್ದೆ, ಇದು ಕಮ್ಮಿ ಮಾಡು, ಹೊಟ್ಟೆನ ಹಿಂದಕ್ಕೆ ಎಳ್ಕೊ ಅಂತ. ಯಾಕಂದರೆ ಅಷ್ಟು ಚೆನ್ನಾಗಿದ್ಲು ಬರುವಾಗ. ಆಮೇಲೆ ಒಂದು ಸಲ ಹೇಳಿದ್ಲು, ಇಲ್ಲ ನಾನು ಮಗು ಆಗಲಿಕ್ಕೆ ಔಷಧಿ ತಗೊಳ್ತಾ ಇದ್ದೀನಿ, ಟ್ಯಾಬ್ಲೆಟ್ ಯಾವುದೋ ಒಂದು ಚಿಕ್ಕ ಕ್ಲಿನಿಕ್ ಹೋಗಿ ಔಷಧಿ ಕೊಟ್ಟಿದ್ದಾರೆ, ಅದನ್ನು ತಿಂತಾನೇ ಇದ್ದಾಳೆ. ಅದು ತಿಂದ ಮೇಲೆ ನನಗೆ ಹೊಟ್ಟೆ ದಪ್ಪ ಆಗಿದ್ದು ಅಂತ. ಆಮೇಲೆ ನಾನು ಕೇಳಿಬಿಟ್ಟೆ, ನೀನು ನೋಡು ಈ ಥರ ತಿಂಗಳು ಕರೆಕ್ಟ್ ಆಗೋದಿಲ್ಲ ಅಂತ ಅಂತೀಯಲ್ವ ಮೆನ್ಸಸ್ ಎಲ್ಲ, ನಿನಗೆ ಮಗು ಆದರೂ ಗೊತ್ತಾಗಲ್ಲ ಅಂತ ಹೇಳಿದೆ ಅವಳ ಹತ್ರ. ಇಲ್ಲ ಆಂಟಿ ಹಾಗೆಲ್ಲ ಇಲ್ಲ, ಸ್ಟಿಕ್ಕಲ್ಲಿ ನೋಡಿದ್ದೀನಿ, ನನಗೆ ನಿನ್ನ ಹೊಟ್ಟೆ ನೋಡುವಾಗ ಯಾಕೋ ಡೌಟ್ ಆಗ್ತಾಯಿದೆ, ನೀನು ಜಾಸ್ತಿ ಮಾತಾಡಬೇಡ, ಶೇಕ್ ಆಗ್ತಾಯಿದೀಯ ಒಳಗಡೆ ಅಂದರೆ, ಇಲ್ಲ ಶೇಕ್ ಇಲ್ಲ, ವಾಮಿಟ್ ಇಲ್ಲ, ನನಗೆ ಇದೆಲ್ಲ ತಿನ್ನಲಿಕ್ಕಾಗುತ್ತೆ, ಏನೂ ತೊಂದರೆ ಇಲ್ಲ, ನನಗೆ ಸುಸ್ತಿಲ್ಲ, ಅದಿಲ್ಲ ಇದಿಲ್ಲ ಅಂತೆಲ್ಲ ಹೇಳಿದ ಮೇಲೆ ನಾನು ಸುಮ್ಮನಿದ್ದೆ. ಜಾಸ್ತಿ ಹೇಳಿ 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 ಸಿಟ್ಟು ಬರಿಸೋದು ಬೇಡ, ಹೇಳಿದ್ದನ್ನೇ ಹೇಳುವ ಕೆಲವರಿಗೆ ಸಿಟ್ಟು ಬರುತ್ತಲ್ವ, ನಾನು ಬೇಡ ಹಾಗೆ ಹೇಳೋದನ್ನೇ ಹೇಳೋದು ಬೇಡ ಅಂದ್ಬಿಟ್ಟು ಅವಳು ಹೋದ್ಮೇಲೆ ಯೋಚನೆ ಮಾಡಿದೆ, ಈ ಹುಡುಗಿಗೆ ಏನೋ ಒಂದು ಪ್ರಾಬ್ಲಮ್ ಇದೆ, ಇಲ್ಲದೆ ಈ ಥರ ಹೊಟ್ಟೆ ಬೆಳೆಯಲ್ಲ, ಇಲ್ಲಾಂದರೆ ಫೈಬ್ರಾಯ್ಡ್ ಆಗಿದೆ, ಗಡ್ಡೆಗಳು ಬೆಳೆಯುತ್ತಲ್ವ ಗರ್ಭಕೋಶ, ಅದಕ್ಕೆ ವಯಸ್ಸಿಲ್ಲ, ಏನೋ ಆಗಿದೆ, ಏನಾದರೂ ಮಾಡಿ ಅವಳು ಏನೋ ಆಗೋದನ್ನು ತಪ್ಪಿಸಬೇಕು, ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲೇಬೇಕು ಅಂತ ನಾನು ತೀರ್ಮಾನ ಮಾಡಿದೆ. ಹಾಗೆ ಅವಳ ಹತ್ರ ನಾನು ಮೊನ್ನೆ ಜೋರು ಮಾಡಿ ಹೇಳಿದೆ ಹೋದ ವಾರ, ನೀನು ನನ್ನ ಜೊತೆ ಬಂದಿರಬೇಕು ನೋಡು, ನೀನು ಪ್ರೈವೇಟಿಗೆ ಕರ್ಕೊಂಡು ಹೋದ್ರೂ ನೀನು ನನಗೆ ದುಡ್ಡು ಕೊಡಬೇಡ, ಗೌರ್ಮೆಂಟಿಗೆ ಹೋಗೋದು ಒಳ್ಳೆಯದು, ಯಾಕಂದರೆ ಒಂದು ಸಲ ಹೋದರೆ ಅಲ್ಲೇ ತೋರಿಸ್ಬೋದಲ್ವ, ನಿನ್ನ ನಾನು ಗೌರ್ಮೆಂಟಿಗೆ ಕರ್ಕೊಂಡು ಹೋಗ್ತೀನಿ ಗೈನಕಾಲಜಿಸ್ಟ್ ಹತ್ರ ಅಂತ ಹೇಳಿದೆ. ಹೇಳಿದ ಮೇಲೆ ಅವಳು ಅದನ್ನು ಹೋಗಿ ಅವರ ಮನೆಯ ಓನರ್ ಮಗ ಡಾಕ್ಟ್ರಾಗಿದ್ದಾರೆ, ಅವರು ಡಾಕ್ಟ್ರೇ, ಮೂಲ ಓನರ್ ಹತ್ರ ಎಲ್ಲ ಹಾಗೆ ಮಾತಾಡಲಿಕ್ಕಾಗಲ್ಲ ಅಲ್ಲ ಸೆಕ್ಯೂರಿಟಿ ಹತ್ರ. ನಾನು ಹೇಳಿದೆ, ಅವಳು ಒಂದು ಮಾತು ಹೇಳು, ನಾನು ಹೀಗೆ ಹೇಳ್ತೀನಿ ಅಂತ. ಆಮೇಲೆ ಅವಳು ಹೋಗಿ ಅಲ್ಲಿ ಎದುರು ಮನೆ ಆಂಟಿ ಈ ಥರ ಹೇಳ್ತಾ ಇದ್ದಾರೆ ಅಂತೆಲ್ಲ ಹೇಳಿದಾಳೆ. ಒಂದು ಗಡ್ಡೆ ಒಂದು ಮಗು ಇರ್ಬೋದು ಹೊಟ್ಟೆಯಲ್ಲಿ, ಏನೋ ಒಂದು ಪ್ರಾಬ್ಲಮ್ ಇದೆ, ಆದಷ್ಟು ಬೇಗ, ಯಾಕಂದರೆ ಈಗ ಇಪ್ಪತ್ತೆರಡು ತುಂಬಿ ಇಪ್ಪತ್ತ ಮೂರಕ್ಕೆ ರನ್ನಿಂಗಲ್ಲಿದ್ದಾಳೆ, ಚಿಕ್ಕ ವಯಸ್ಸಲ್ಲಿ ಹೆಚ್ಚು ಕಮ್ಮಿ ಆದರೆ ನಮ್ಮ ಮಕ್ಕಳಾದ ಹಾಗೆ ಅಲ್ವಾ. ನನಗೆ ಬಹಳ ಬೇಸರ ಆಗ್ತಾಯಿತ್ತು, ಇವಳು ಹೇಳಿದ ಮಾತು ಕೇಳೋದಿಲ್ಲ. ಒಂದೊಂದು ಸಲ ನಾನು ಯೋಚನೆ ಮಾಡೋದು, ಇವಳು ಹೊಟ್ಟೆ ಬೆಳೀತಾನೇ ಇದೆ, ಇವಳು ರೋಡಲ್ಲಿ ಏನಾದ್ರು ಪ್ರೆಗ್ನೆಂಟಾಗಿ ರೋಡಲ್ಲಿ ಹೆರಿಗೆ ಆದರೆ ಏನು ಮಾಡ್ತಾಳೆ, ಅಥವಾ ಯಾರ ಮನೆಯಲ್ಲಾದರೂ ಹೆರಿಗೆ ಆದರೆ ಏನಾಗುತ್ತೆ ಅಂತೆಲ್ಲ ತಿಳ್ಕೊಂಡಲ್ಲ, ಇವಳ ಜೀವಕ್ಕೆ ಏನಾದರೂ ಅಪಾಯ ಬರುತ್ತಲ್ಲ, ಗಡ್ಡೆಗಳು ಬೆಳೆದಿರ್ಬೋದಾ, ಎಷ್ಟು ಕಿಲೋ ಗಡ್ಡೆ ಇರ್ಬೋದು, ಅಷ್ಟು ದಪ್ಪ ಆಗ್ತಾಯಿದೆ ಹೊಟ್ಟೆ. ಆಮೇಲೆ ಅವರದ್ದು ಓನರ್ ಅಂದ್ರಂತೆ, ಅವರಿಗೇನು ಶೇಮ್ ಆಯಿತೋ ಗೊತ್ತಿಲ್ಲ, ನಾವು ಕೇಳಿದಾಗ ನನ್ನ ಒಂದಿಗೆ ಬನ್ನಿ ಗಂಡ ಹೆಂಡತಿ, ನಾನು ಒಂದು ಕಡೆ ಸ್ಕ್ಯಾನಿಂಗ್ ಸೆಂಟ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಸ್ಕ್ಯಾನಿಂಗ್ ಮಾಡಿಸಿ ನೋಡಿದರೆ ನೀವೆಲ್ಲ ನಂಬೋದೇ ಇಲ್ಲ ಇದನ್ನು, ನೀವು ನಂಬಲಿಕ್ಕೇ ಸಾಧ್ಯ ಇಲ್ಲ. ಇವಳಿಗೆ ಆರು ತಿಂಗಳು ಪ್ರೆಗ್ನೆಂಟ್ ಕಂಪ್ಲೀಟ್ ಆಗಿದೆ, ಆರು ತುಂಬಿ ಏಳನೇ ತಿಂಗಳಿಗೆ ಬಿದ್ದಿದೆ.
ಹಾಗೆ ಮತ್ತೆ ನೋಡಿದರೆ, ಸ್ಕ್ಯಾನಿಂಗ್ ಎಲ್ಲ ಮಾಡಿ ನೋಡಿದರೆ ಹೆಲ್ತಿಯಾಗಿತ್ತಂತೆ ಮಗು, ಬಹಳ ಹೆಲ್ತಿಯಾಗಿದೆ ಅಂತ ಹೇಳ್ತಾರೆ. ಇಷ್ಟು ದಿನ ಅವಳಿಗೆ ವಿಷಯನೇ ಗೊತ್ತಿಲ್ಲ. ನಾನು ಅವಳ ಹತ್ರ ಕೇಳ್ತಾ ಇದ್ದೀನಿ, ಯಾಕಂದರೆ ಆರು ತಿಂಗಳು ಕಳಿಬೇಕನ್ಸುತ್ತೆ ಈ ಮಗು ಅಲ್ಲಾಡೋದಕ್ಕೆ ಅಲ್ವಾ, ಗೊತ್ತಿಲ್ಲ. ಇನ್ನು ಒಂದು ವಾರವರೆಗೆ ನೋಡು, ಮತ್ತೆ ಅವರು ಕರೆದಿದ್ದಾರಂತೆ ಬರಬೇಕು ಅಂತ, ಚೆಕ್ಕಿಂಗ್ ಎಲ್ಲ ಇದೆ ಅಂತ. ನಾನು ಹೇಳಿದೆ ಇಷ್ಟು ದಿನ ಆಗಿದ್ದು ಆಗೋಯಿತು, ಅದರ ಮಧ್ಯೆ ಅವಳು ಮಗು ಆಗಲಿಕ್ಕೆ ಆರು ತಿಂಗಳಿಂದ ಮೇಲೆ ಔಷಧಿ ತಗೊಂಡಿದ್ದಾರೆ. ಎಂಥ ಡಾಕ್ಟ್ರು ಇರ್ಬೋದು ಕೊಟ್ಟವರು. ಯಾವುದೋ ಒಂದು ಕ್ಲಿನಿಕಲ್ಲಿ ಹೋಗಿದ್ದಾಳೆ, ಸಿಕ್ಕ ಕ್ಲಿನಿಕ್ಕಿಗೆ, ಅಲ್ಲಿ ಕೊಟ್ಟಿದ್ದಾರೆ ಇದನ್ನು ತಿನ್ನೂ ಆಗುತ್ತೆ ಅಂತ. ಮೆನ್ಸಸ್ಸು ಆಗಿಲ್ಲ ಅವಳು, ಹೊಟ್ಟೆ ದಪ್ಪ ಆಗ್ತಾ ಹೋಯಿತು. ನಾನು ಹೇಳಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗೋದಿಲ್ಲ ಅವಳು. ಈ ಥರ ನನಗೆ ಬಹಳ ಸಂತೋಷ ಇದೆ ನೋಡಿ. ನಮಗೆ ದುಡ್ಡಲ್ಲಿ ಎಲ್ಲರಿಗೆ ಹೆಲ್ಪ್ ಮಾಡಲಿಕ್ಕಾಗಲ್ಲ. ಈ ಥರ ನಮ್ಮ ಏನು ಹೇಳೋದು ಒಂದು ಇದು ಈ ರೀತಿಯಾಗಿ ನಮಗೆ ಯಾರಿಗೆ ಬೇಕಾದರೂ ಸಹಾಯ ಮಾಡ್ಬೋದು. ನನಗೆ ಒಂದೆಲ್ಲೋ ಖುಷಿ ಇದೆ, ಎಲ್ಲೋ ಒಂದು ಜೀವ ಏನಾಗ್ತಾ ಇತ್ತೋ ಗೊತ್ತಿಲ್ಲ, ಅದನ್ನು ಅದು ಉಳೀತೋ ಅಥವಾ ಒಂದು ಸೇಫಾದ ಮಗು ಬರುತ್ತೆ. ಈಗ ನೋಡಿ ಏಪ್ರಿಲ್ ಐದಕ್ಕೆ ಅವಳಿಗೆ ಡೇಟು ಕೊಟ್ಟಿದ್ದಾರೆ. ಅಲ್ಲಿವರೆಗೆ ಆರು ತಿಂಗಳು ಕಂಪ್ಲೀಟ್ ಆಗುವವರೆಗೆ ಅವಳಿಗೆ ತಾನು ಪ್ರೆಗ್ನೆಂಟ್ ಅಂತ ಗೊತ್ತಿಲ್ಲ. ಟೆಂತ್ವರೆಗೆ ಓದಿದ್ದಾಳೆ, ಗೊತ್ತಿಲ್ಲ. ಹಳ್ಳಿ ಅಂದರೆ ಆ ಕಡೆ ಹಳ್ಳಿ, ನೇಪಾಳದಲ್ಲಿ ಹಳ್ಳಿಯಲ್ಲಿ ಮನೆ ಇತ್ತು ಅನಿಸುತ್ತೆ. ಏನು ಜನರಲ್ ನಾಲೆಜ್ ಏನಿಲ್ಲ, ಚಂದ ಚಂದದ ವೀಡಿಯೋ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ, ಆದರೆ ನಾಲೆಜ್ ಏನೂ ಇಲ್ಲ. ಇವಾಗ ನಾನು ಜಾಸ್ತಿ ಕೆಲಸ ಕೊಡಲಿಕ್ಕೆ ಹೋಗಲ್ಲ. ಅವಳು ಬರುವಾಗ ಪಾತ್ರೆ ಸ್ವಲ್ಪ ತೊಳೆದಿಡ್ತೀನಿ, ಆಮೇಲೆ ಎಷ್ಟಾಗುತ್ತೆ ಅಷ್ಟು ಒರೆಸೊಂತೀನಿ. ಆಮೇಲೆ ನಾನು ಹೇಳ್ತೀನಿ, ಎಂಟು ಮನೆಗೆ ಬೇರೆ ಮನೆಗೆ ಹೋಗ್ತಾರೆ ಹೋಗ್ತಾರೆ ನಾನು ಹೇಳ್ತೀನಿ ಅವ್ರ ಹತ್ರ ಎಲ್ಲ ಹೇಳು, ಹಾರ್ಪಿಕ್ ಕೆಮಿಕಲ್ಸ್ ಎಲ್ಲ ಬಾತ್ರೂಮಿಗೆ ಅಲ್ಲಿ ಇಲ್ಲಿ ಹಾಕಬೇಡಿ ಹೇಳು, ಯಾಕಂದರೆ ಹೊಟ್ಟೆಯಲ್ಲಿ ಒಂದು ಮಗು ಇದೆ ಅಲ್ವಾ, ಕೆಮಿಕಲ್ಸ್ ಎಲ್ಲ ಭಯಂಕರ ಕೆಟ್ಟದಲ್ವ. ಅದಕ್ಕೆ ನನ್ನ ಬಾತ್ರೂಮಲ್ಲಿ ನಾನು ತೊಳಿತೀನಿ, ನನ್ನ ಕೈಯಲ್ಲಿ ಏನು ಸಹಾಯ ಇದೆ ಅದನ್ನೆಲ್ಲ ನಾನು ಮಾಡ್ತೀನಿ. ಇನ್ನು ಅವರು ಒಂದು ಸರಿಯಾದ ಡಾಕ್ಟ್ರನ್ನ ಹಿಡ್ಕೊಂಡು, ಯಾಕಂದರೆ ಅವರಿಗೆ ಪ್ರೈವೇಟಿಗೆಲ್ಲ ಹೋಗಿ ಡೆಲಿವರಿ ಆಗಲ್ಲ ಅವರು, ಹಾಗೆ ಒಂದು ಗೌರ್ಮೆಂಟ್ನ ಹಿಡ್ಕೊಂಡು, ಅದು ನಾನು ಇವಾಗ ಹೇಳಿದೆ, ನಾನೇ ಕರ್ಕೊಂಡೋಗಿ ಒಳ್ಳೆ ಡಾಕ್ಟ್ರನ್ನ ತೋರಿಸ್ತೀನಿ, ನೀನು ನೆಗ್ಲೆ ನೆಗ್ಲಿಜೆನ್ಸಿ ಮಾಡಬೇಡ ಇನ್ನು ಮುಂದಾದರೂ. ಇವಾಗ ಇಷ್ಟ ಆಯಿತು, ಚೆನ್ನಾಗಿ ನಿದ್ದೆ ಮಾಡು, ನಿದ್ದೆ ಮಾಡುವ ರೀತಿಯೆಲ್ಲ ಹೇಳಿಕೊಟ್ಟೆ ಅವಳಿಗೆ, ಯಾವ ಥರ ನಿದ್ದೆ ಮಾಡಬೇಕು, ಏನು ಆಹಾರ ತಗೊಳ್ಬೇಕು, ಯಾವ ರೀತಿಯ ಆಹಾರ ತಗೊಳ್ಬೇಕು, ಖಾರ ಜಾಸ್ತಿ ತಿನ್ನಬೇಡ ಅದೆಲ್ಲ ಹೇಳ್ಕೊಟ್ಟಿದ್ದೀನಿ. ಫ್ರೂಟ್ಸ್ ಚೆನ್ನಾಗಿ ತಿನ್ನು, ಬಿ ಪಿ ಚೆಕ್ ಮಾಡ್ತಾಯಿರು, ಲೋ ಬಿ ಪಿ ಇರ್ಬ ಇದೆಲ್ಲ ಗೊತ್ತೇ ಇರಲಿಲ್ಲ. ಲೋ ಬಿ ಪಿ ಇರಬಾರ್ದು, ಹೈ ಬಿ ಪಿ ಇರಬಾರ್ದು, ಶುಗರ್ ಇರಬಾರ್ದು, ಇದೆಲ್ಲ ಇದ್ದರೆ ಅದಕ್ಕೆ ಮೆಡಿಸಿನ್ ಇದೆ ಅಲ್ವಾ, ಅದೆಲ್ಲ ತಗೊಳ್ಬೇಕು. ಯಾಕೆಂದರೆ ಡಾಕ್ಟ್ರ್ ಹೇಳಿದ ಯಾವುದೇ ಮಾತನ್ನು ಮೀರಬೇಡ, ಇನ್ಯಾರು ಅದು ತಿನ್ನು ಇದು ತಿನ್ನು ಅಂದರೆ ಮಾತ್ರೆಗಳನ್ನು ತಿನ್ನಬೇಡ, ಎಲ್ಲ ಒಳ್ಳೆಯದನ್ನೇ ಹೇಳ್ಕೊಟ್ಟಿದ್ದೀನಿ ನನ್ನ ಮಗಳಿಗೆ ಹೇಳ್ಕೊಟ್ಟಾಗೆ.
ಇನ್ನು ಅದಕ್ಕಿಂತ ಜಾಸ್ತಿ ಏನು ಮಾಡಲಿಕ್ಕಾಗಲ್ಲ. ಒಟ್ಟಲ್ಲಿ ಅವಳ ಅಮ್ಮನಿಗೆ ಆಗೋದಕ್ಕಿಂತ ಜಾಸ್ತಿ ಸಂತೋಷ ನನಗೆ ಆಗಿದೆ. ಇಷ್ಟರಲ್ಲಾದರೂ ಗೊತ್ತಾಯ್ತಲ್ವ ಏನು ಮಾಡೋದು ಇಂಥ ಹುಡುಗಿಯರನ್ನು. ಇದರಲ್ಲಿ ಇನ್ನೂ ಕೆಲವು ಯಾರಾದರೂ ಈ ವಿಡಿಯೋ ನೋಡೋರಿದ್ದರೆ ಹೆಣ್ಣು ಮಕ್ಕಳು ಈ ಪಿ ಸಿ ಒ ಡಿ ಪ್ರಾಬ್ಲಮ್ನ ಹಾಗೆ ಬಿಟ್ಟಾಗಲೇ ಇಂತಹದ್ದೆಲ್ಲ ಕೆಲವು ವಿಷಯಗಳು ಗೊತ್ತಾಗೋದಿಲ್ಲ. ಅವ್ರು ತಿಳ್ಕೊಂಡು ಬಿಡ್ತಾರೆ ನಮ್ಗೆ ಪಿ ಸಿ ಒ ಡಿ ಅಲ್ವಾ, ಪಿ ಸಿ ಒ ಡಿ ಅಂತ ಹಾಗೆ ಬಿಟ್ಟುಬಿಡ್ತಾರೆ. ಅಂದರೆ ಕೊನೆಯಲ್ಲಿ ಇಂಥ ಅನಾಹುತಗಳೆಲ್ಲ ಆದರೆ ಕಷ್ಟ. ಇವಾಗ ಏನೋ ಇಷ್ಟು ಒತ್ತಾಯ ಮಾಡೋಕ್ಕೆ ಇನ್ನೂ ಮಗು ಶೇಕಾಗೂ ಹೋಗ್ತಾ ಇದ್ಲೇನೋ ಗೊತ್ತಿಲ್ಲ. ಇನ್ನೊಂದು ಸೆವೆನ್ ಮಂತ್ ಸ್ಟಾರ್ಟ್ ಆಗೋ ಶೇಕ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ವ ಅದು, ಆಗ ಏನಾದರೂ ಡೌಟಲ್ಲಿ ಹೋಗ್ತಾ ಇದ್ಲೋ ಗೊತ್ತಿಲ್ಲ. ಅದನ್ನೂ ಕೂಡ ಬೇರೆ ಏನೋ ತಿಳ್ಕೊಳ್ತಾ ಇದ್ಲೇನೋ, ಹೊಟ್ಟೆಯಲ್ಲಿ ಬೇರೆ ಏನೋ ಹೋಗ್ತಾ ಇದೆ ಅಂತ ಅಷ್ಟು ಕೂಡ ಗೊತ್ತಿಲ್ಲ. ಒಂದು ದಿವಸ ಕೂತಲ್ಲೇ ಡೆಲಿವರಿ ಆಗ್ತಾ ಇತ್ತೇನೋ ಅದು ಗೊತ್ತಿಲ್ಲ. ಒಟ್ಟಲ್ಲಿ ಸೇಫ್ ಆದ್ಲು, ಬಚಾವಾದ್ಲು. ಇನ್ನೊಂದು ನಾಲ್ಕು ದಿನ ಕಾಯ್ತೀನಿ. ಅವಳ ಗಂಡ ಗಂಡ ಒಳ್ಳೆಯವನು, ತುಂಬ ಒಳ್ಳೆಯವನು ಗಂಡ, ಚೆನ್ನಾಗಿ ನೋಡ್ಕೊಳ್ತಾರೆ. ಮಾತ್ರ ಇದರ ಬಗ್ಗೆ ಎಲ್ಲ ಅಷ್ಟೊಂದು ತಿಳುವಳಿಕೆ ಇಲ್ಲ. ಅವ್ರು ಕೊಂಡೋಗಿಲ್ಲ ಅಂತ ನಾನು ಹೇಳಿದ್ದೀನಿ, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ಒಳ್ಳೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ನಮ್ಮ ಮನೆಯಿಂದ ಸ್ವಲ್ಪ ದೂರ, ಒಳ್ಳೊಳ್ಳೆ ಗೈನಕಾಲಜಿಸ್ಟ್ ಇದ್ದಾರೆ, ಅಲ್ಲಿ ಕರ್ಕೊಂಡು ಹೋಗಿ ಕಾರ್ಡೆಲ್ಲ ಮಾಡಿಸಿ ಅವ್ರು ಹೇಳಿದಾಗೆಲ್ಲ ಚೆಕಪ್ಪಿಗೆ ಹೋಗು, ಎಲ್ಲ ಮಾತಾಡ್ಕೊಂಡು ಬರ್ತೀನಿ ಅಂತೆಲ್ಲ ಹೇಳಿದ್ದೇನೆ. ಇಷ್ಟಾದರೂ ನಾನು ಅವಳಿಗೆ ನನ್ನಿಂದ ಸಹಾಯ ಆಯ್ತಲ್ಲ ಅಂತ ತುಂಬ ಸಂತೋಷ ಇದೆ ನನಗೆ. ಡೆಲಿವರಿ ಆದಮೇಲೆ ಮೂರು ತಿಂಗಳು ರಜೆ ಮಾಡ್ತಾಳೆ, ಪರವಾಗಿಲ್ಲ ಮಾಡಲಿ. ಸಿಸೇರಿಯನ್ ಆದರೆ ಅದಕ್ಕಿಂತ ಜಾಸ್ತಿ ಮಾಡ್ಬೋದು. ಅಷ್ಟೊತ್ತು ಬೇರೆಯವ್ರನ್ನೆಲ್ಲ ಇರಿಸಿ ಮತ್ತೆ ಅವಳೇ ಬೇಕು ಅಂತ ಹೇಳಿದ್ದೀನಿ ನಾನು. ಹಾಗಿತ್ತು ಇವತ್ತು ನಮ್ಮ ಹುಡುಗಿಯ ಕತೆ, ಬಸಂತಿಯ ಕತೆ. ಅವಳ ಹೆಸರು ಬಸಂತಿ ಅಂತ. ತುಂಬ ಒಳ್ಳೆ ಸ್ಟೋರಿ ಅಲ್ವಾ, ಅಂತಹ ಅದ್ಭುತವಾದ ಸ್ಟೋರಿ. ಎಲ್ಲರೂ ಎಚ್ಚೆತ್ಕೊಳ್ಬೇಕು ಈ ವಿಷಯದಲ್ಲಿ. P C O D problem ಆಮೇಲೆ ಮಂತ್ಲೆಲ್ಲ ಸರಿ ಆಗಿಲ್ಲ ಅಂದರೆ ಕರೆಕ್ಟಾಗಿ ಅದನ್ನು ಡಾಕ್ಟ್ರ್ ಹತ್ರ ತೋರಿಸಲೇಬೇಕು. ತೋರಿಸಿಲ್ಲ ಅಂದರೆ ಬಹಳಷ್ಟು ಅನಾಹುತಗಳಾಗುತ್ತೆ. ಹಾಗೆ ಅಲ್ವಾ. ಮುಖ್ಯವಾದ ವಿಚಾರ ಇದರಲ್ಲಿ ಏನಂದರೆ, ಈ ಹುಡುಗಿಗೆ ಈಗ ಇಪ್ಪತ್ತ ಮೂರು ವಯಸ್ಸು, ಮದುವೆಯಾಗಿ ಒಂದು ಮೂರು ವರ್ಷ ಕಳೀತು ಅವಳಿಗೆ, ಮೂರು ವರ್ಷ ಕಂಪ್ಲೀಟ್ ಆಯಿತು ಅಷ್ಟೇ ಇತ್ತೀಚೆಗೆ. ಆದರೆ ಈ ನಡುವೆ ಅವಳು ತುಂಬ ಬೇಸರ ಮಾಡ್ತಾಯಿದ್ಲು, ಪ್ರೆಗ್ನೆಂಟ್ ಆಗಿಲ್ಲ ಅಂತ. ಈವಾಗ ಇವಳಿಗೆ ಆರು ತಿಂಗಳು ತುಂಬಿದೆ, ಆರು ತಿಂಗಳ ಪ್ರೆಗ್ನೆಂಟ್ ಇವಳು. ನೆಕ್ಸ್ಟ್ ಒಂದು ಮೂರು ತಿಂಗಳು ಇಲ್ಲಿಗೆ ಬರ್ತಾಳೆ, ಆಮೇಲೆ ಡೆಲಿವರಿ ರಜೆ ಎಲ್ಲ ಕೊಡ್ತೀವಿ ನಾವು. ಆಮೇಲೆ ಮುಂದಿನದು ಅವಳು ಬಂದ ಮೇಲೇ ಕೆಲಸ. ಮತ್ತು ಗೊತ್ತಿಲ್ಲ ಅಲ್ವಾ, ನಾರ್ಮಲ್ ಆಗುತ್ತಾ ಸಿಸೇರಿಯನ್ ಆಗುತ್ತಾ ಏನು ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ. ಹಾಗೆ ಏಪ್ರಿಲ್ ಐದಕ್ಕೆ ಈಗ ಡೇಟ್ ಕೊಟ್ಟಿದ್ದಾರೆ. ಹಾಗೆ ಇವಳು ಬಹಳ ಬಹಳ ಖುಷಿಯಲ್ಲಿದ್ದಾಳೆ, ಸಂತೋಷದಲ್ಲಿದ್ದಾಳೆ, ತುಂಬ ಹ್ಯಾಪಿಯಲ್ಲಿದ್ದಾಳೆ.
ನೋಡಿ, ಬಹಳ ಖುಷಿಯಲ್ಲಿದ್ದಾಳೆ ಬಸಂತಿ. ಆಮೇಲೆ ಇವರ ಊರಲ್ಲಿ, ಇವರ ಹುಟ್ಟಿದ ಊರಲ್ಲಿ ಇದಿಲ್ಲಂತೆ ಸೀಮಂತ, ಅದೆಲ್ಲ ಗೊತ್ತೇ ಇಲ್ಲ ಇವಳಿಗೆ. ಇವಳಿಗೆ ಆರು ಕಂಪ್ಲೀಟ್ ಆಯ್ತಲ್ವಾ, ಒಂದು ಬರುವ ತಿಂಗಳು ನಾನೊಂದು ನಾನೇ ಇವಳನ್ನು ಕೂರಿಸಿ ಒಂದು ಸಣ್ಣ ಸೀಮಂತ ಮಾಡಿ ಕಳಿಸೋಣ ಅಂತ ಇದ್ದೀನಿ. ಯಾಕೆಂದರೆ ನೋಡಿ, ಅಲ್ಲಿಲ್ಲದನ್ನು ಇಲ್ಲಿ ನಾವು ಮಾಡೋಣ ಸಣ್ಣದಾಗಿ ಒಂದು ಹೊಸ ಬಟ್ಟೆ ಕೊಟ್ಟು. ಇನ್ನೂ ಅವಳಿಗೆ ಹೇಳಿಲ್ಲ, ನಾನು ಹೇಳಿದ ಅರ್ಥ ಆಗುತ್ತಾ ಗೊತ್ತಿಲ್ಲ. ಹೊಸ ಬಟ್ಟೆ, ಆಮೇಲೆ ಸ್ವಲ್ಪ ಸ್ವೀಟು ಫ್ರೂಟ್ಸ್ ಎಲ್ಲ ಕೊಟ್ಟು ಇವಳನ್ನು ಕೂರಿಸಿ ಒಂದು ಸೀಮಂತ ಮಾಡಿಸಿ ಬಿಡಬೇಕು ಬರುವ ತಿಂಗಳು. ಆಮೇಲೆ ಹೆರಿಗೆ ಹತ್ರ ಹತ್ರ ಬರುವಾಗ ರಜೆ ತಗೊಳ್ತಾಳೆ. ಹಾಗೆ ನೋಡಿ, ಇಷ್ಟು ದಿನ ಅವಳಿಗೆ ತಾಪತ್ರಯನೇ ಇರಲಿಲ್ಲ, ಯಾಕೆಂದರೆ ಗೊತ್ತೇ ಆಗಿಲ್ಲಲ್ವ. ಹಾಗೆ ಬಸಂತಿಯ ಕತೆ ನಿಮ್ಮ ಜೊತೆ. ಇನ್ನು ಮುದ್ದಾದ ಅವಳ ಗಂಡನೂ ಮುದ್ದಾಗಿದ್ದಾರೆ ನೋಡಲಿಕ್ಕೆ, ಇವಳು ಮುದ್ದಾಗಿದ್ದಾಳೆ, ಇಬ್ಬರು ಒಳ್ಳೆ ಕಲರ್, ಒಳ್ಳೆ ಒಂದು ಮಗು ಅವರಿಗೆ. ಈಗ ಮತ್ತೆ ಯಾರಿಗೂ ಗಂಡು ಮಗು ಹೆಣ್ಣು ಮಗು ಅಂತಂತ ಭೇದ ಭಾವನೆ ಇಲ್ಲಲ್ಲ, ಹೆಣ್ಣು ಗಂಡೆಲ್ಲ ಸರಿ ಸಮಾನವಾಗಿದೆ. ಹಾಗಾಗಿ ಇವಳಿಗೂ ಇಲ್ಲ, ಇವಳಿಗೆ ಯಾವುದಾದ್ರೂ ಓಕೆ, ಒಳ್ಳೆ ಡೆಲಿವರಿ ಆಗಬೇಕು. ಇವಳ ಗಂಡನಿಗಿಲ್ಲ, ಸ್ವಲ್ಪ ಹೆಣ್ಣೇ ಜಾಸ್ತಿ ಇಷ್ಟ ಅಂತ ಅನ್ನಿಸ್ತಾ ಇದೆ. ನನಗೂ ಅಷ್ಟೇ ಹೆಣ್ಣು ಮಕ್ಕಳು ಇಷ್ಟ, ನನಗೆರಡು ಗಂಡು ಮಕ್ಕಳಲ್ವ, ಇನ್ನು ಮೊಮ್ಮಕ್ಕಳೆಲ್ಲ ಆಗುವಾಗ ಮನೆ ತುಂಬ ಹೆಣ್ಣು ಮಕ್ಕಳೇ ಆಗಲಿ, ಗಂಡಾದರೂ ಓಕೆ ಹೆಣ್ಣಾದರೂ ಓಕೆ. ಹಾಗೆ ಇವಳಿಗೊಂದು ಸೀಮಂತ ಮಾಡಿಸಿ ಆಮೇಲೆ ಹೆರಿಗೆ ಟೈಮ್ ಹತ್ರ ಬರುವಾಗ ರಜೆ ಕೊಟ್ಟು ಬಿಡೋದು. ಎಲ್ಲರೂ ನಿಮ್ಮೆಲ್ಲರ ಆಶೀರ್ವಾದ ಬ್ಲೆಸ್ಸಿಂಗ್ ಎಲ್ಲ ಬಸಂತಿ ಮೇಲೆ ಇರಲಿ. ಒಂದು ಒಳ್ಳೆಯ ಮಗುನ ಅವಳು ಕರ್ಕೊಂಡು ಹಾಸ್ಪಿಟ್ಲಿಂದ ಬರಲಿ. ಅವಳು ಹೋಗೋ ಮೊದಲೊಂದು ವೀಡಿಯೋ ಮಾಡ್ತೀನಿ, ಡೆಲಿವರಿಗೆ ಹೋಗೋ ಮೊದಲು. ಟಾಟಾ ಹೇಳು ಬಸಂತಿ ಎಲ್ಲರಿಗೆ. ಟಾ ಕನ್ನಡ ಮಾತಾಡೆ, ಎಲ್ಲರಿಗೂ ಟಾಟಾ ಹೇಳು, ಹೇಳು ಎಲ್ಲರಿಗೂ, ಹೇಳು ಎಲ್ ಎಲ್ಲರಿಗೂ ಹಾಂ
ಎಲ್ಲರಿಗೂ ಟಾಟಾ, ಎಲ್ಲರಿಗೂ ನಮಸ್ಕಾರ.
ಟಾಟಾ, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಆಶೀರ್ವಾದ ಹೇಳು, ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ.
ಟಾಟಾ. ಹಾಂ, ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ.
Bye bye, tata.
Bye bye, tata.
Okay
Okay.
ನೋಡಿ, ಇಬ್ಬರು ಒಂದೇ ಕಲರ್ ಅಲ್ವಾ ನೋಡಿ.